Hello everyone, welcome back to my daily cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಲಂಚ್ ಬಾಕ್ಸಿಗೆ ಏನೇನ ಪ್ರಿಪೇರ್ ಮಾಡಿ ಹಾಕ್ತಾ ಇದ್ದೀನಿ ಲಿವಿಯೋಗೆ. ಅವನು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ನಾನು ಲಂಚ್ ಬಾಕ್ಸ್ಗೆ ಮತ್ತು ಬ್ರೇಕ್ಫಾಸ್ಟು ಎಲ್ಲ ರೆಡಿ ಮಾಡಿ ಕೊಡ್ತೀನಿ. ಅವನು ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಅವ್ನು ಏನಾದರೂ ಹೋಮ್ವರ್ಕ್ ಇದ್ದರೆ ಅದನ್ನು ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ತಿನ್ಕೊಂಡು ಹೋಗೋಷ್ಟರಲ್ಲಿ 8 ಗಂಟೆ ಆಗುತ್ತೆ. ಅಷ್ಟರಲ್ಲಿ ನಾನು ಅವನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಿ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಿ ಕೊಡ್ತೀನಿ. ನಾನೀಗ ಆರೆಂಜನ್ನು ತೊಗೊಂಡಿದ್ದೀನಿ. ಅಮೆರಿಕಾದಲ್ಲಿ ಆರೆಂಜಸ್ಸು ತುಂಬ ರೀತಿಯ ಆರೆಂಜಸ್ ದೊರಕುತ್ತೆ. ಅದರಲ್ಲಿ ನಾನು ತುಂಬ ಸಾಫ್ಟ್ ಇರೋದು ಮತ್ತು ಸ್ವೀಟ್ ಇರುವಂಥ ಆರೆಂಜಸ್ಸನ್ನು ತೊಗೊಂಡಿದ್ದೀನಿ. ಜೊತೆಗೆ ಬೇಬಿ ಕ್ಯಾರೆಟ್ಸ್ ಅಂತ ಬರುತ್ತೆ ಇಲ್ಲಿ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿರ್ತಾರೆ ಆಲ್ರೆಡಿ. ನೋಡಿ, ನೀವು ಈಗ ನೋಡ್ತಾ ಇದ್ದಾರಲ್ಲ ಬೇಬಿ ಕ್ಯಾರೆಟ್ ಅದು. ಅದ್ರ ಜೊತೆಗೆ ಗ್ರೀನ್ ಆ್ಯಪಲ್ ಕೂಡ ಸಿಗುತ್ತೆ. ತುಂಬ ರೀತಿಯ ಒಂದು 7ರಿಂದ 8 ವೆರೈಟಿ ಆ್ಯಪಲ್ಗಳು ಸಿಗುತ್ತೆ. ನಾನು ಯಾವುದು ಸ್ವೀಟಾಗಿ ಇಂಟ್ರೆಸ್ಟ್ ಆಗಿ ಮಕ್ಕಳು ತಿಂತಾರೋ ಆ ಆ್ಯಪಲ್ಸನ್ನು ತೊಗೊಂಡ್ಬರ್ತೀನಿ. ಈಗ ನಾನು ಕಟ್ ಮಾಡಿ ಹಾಕಿರುವಂಥದ್ದು ಗ್ರೀನ್ ಆ್ಯಪಲ್. ಅದ್ರ ಜೊತೆಗೆ ನಾನು ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ಇದು ಸ್ವಲ್ಪ ಈಸಿಯಾಗಿ ಆಗುವಂಥದ್ದು, ಒಂದು 40 ಮಿನಿಟ್ಸ್ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ಬೇಗ ನಾವು ನೀಟಾಗಿ ಒಂದು ವೆಜಿಟೇಬಲ್ ಪಲಾವನ್ನು ಮಾಡ್ಬೋದು. ನಾನು ಕ್ಯಾಶುವನ್ನು ಹಾಕ್ತೀನಿ. ಕ್ಯಾಶು ಜೊತೆಗೆ ಸ್ವಲ್ಪ ಗ್ರೀನ್ ಪೀಸು, ಬೀನ್ಸು, ಕ್ಯಾರೆಟು ಇದನ್ನೆಲ್ಲ ಹಾಕಿ ಮಾಡುವಂಥ ರೆಸಿಪಿ ಇದು. ನೀವು ಯಾರಾದರೂ ಪಲಾವನ್ನ ಯಾವ ರೀತಿ ಮಾಡೋದು ಅಂತ ನೋಡಿಲ್ಲ ಅಂತ ಹೇಳಿದ್ರೆ ನಾನು ನನ್ನ ಚಾನಲ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ಹೋಗಿ ಚೆಕ್ ಮಾಡಿ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಕಂಪ್ಲೀಟ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ಕಂಪ್ಲೀಟಾಗಿ ಪ್ಯಾಕ್ ಮಾಡಾದಮೇಲೆ ಅವನಿಗೆ ಲಂಚ್ ಬಾಕ್ಸ್ಗೆ ಒಂದು ಜ್ಯೂಸ್ ಬೇಕು ಅಂತ ಕೇಳ್ತಾನೆ ಅವಾಗವಾಗ. ಅದು ಬೇಡ ಅಂತ ಹೇಳಿದ್ರೆ ಚೀಸನ್ನ ಕೇಳ್ತಾನೆ, ಅದನ್ನು ಕೊಡ್ತೀನಿ. ಈ ಸ್ಪೂನು ಅದೇ ಬಾಕ್ಸಲ್ಲಿ ಬಂದಿರುವಂಥದ್ದು. ಅದ್ರ ಜೊತೆಗೆ ನಾವು ಮೋಮೋಸ್ ತಿಂತೀವಲ್ಲ, ಅದ್ರ ಕಡ್ಡಿಗಳನ್ನು ಕೂಡ ಎರಡು ಕೊಟ್ಟಿದ್ದಾರೆ. ಸ್ಟೀಲಿಂದ ಮಾಡಿರುವಂಥದ್ದು, ತುಂಬ ಚೆನ್ನಾಗಿದೆ. ಜೊತೆಗೆ ಒಂದು ಫೋರ್ಕನ್ನು ಕೂಡ ಕೊಟ್ಟಿದ್ದಾರೆ. ನಾನು ಯಾವ ರೆಸಿಪಿಯನ್ನು ರೆಡಿ ಮಾಡಿರ್ತೀನೋ ಅದಕ್ಕೆ ತಕ್ಕ ಹಾಗೆ ನಾನು ಈ ಬಾಕ್ಸಿಗೆ ನಾನು ಸ್ಪೂನ್ಗಳನ್ನು ಹಾಕಿ ಕೊಡ್ತೀನಿ. ಮನೆಯಲ್ಲೇ ಮಾಡಿರುವಂಥ ಹೋಮ್ ಮೇಡ್ ಸಿರಲನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ವೆಜಿಟೇಬಲ್ ಪಲಾವನ್ನು ಈಗ ನಾನು ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ನಟ್ಗಳನ್ನು ಕೂಡ ಸೋಕ್ ಮಾಡಿದ್ದೆ. ಅದು ಬಂದು ವಾಲ್ನಟ್ ಒಂದು ಮತ್ತು ಇನ್ನೊಂದು ಆಲ್ಮಂಡು, ಎರಡು ರೀತಿಯ ನಟ್ಗಳನ್ನು ಅರ್ಲಿ ಮಾರ್ನಿಂಗ್ ನಾನು ಕೊಡ್ತೀನಿ. ನೈಟೇ ನಾನು ನೆನೆ ಹಾಕಿ ಇಟ್ಟಿರ್ತೀನಿ. ಅದನ್ನ ಬೆಳಗ್ಗೆ ಎದ್ದ ತಕ್ಷಣನೇ ಸಿಪ್ಪೆ ತೆಗೆದು ಕೊಟ್ಟರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬ್ರೇಕ್ಫಾಸ್ಟ್ ಇಷ್ಟ ಆಗಿಲ್ಲ ಅಂತ ಹೇಳಿದ್ರು ಈ ಥರ ನಟ್ಗಳನ್ನು ಅದು ಇದು ಒಂದು ಸ್ವಲ್ಪ ಹಾಲು, ಸ್ವಲ್ಪ ಸಿರಾಲಿಕ್ಸು ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಕೊಡೋದ್ರಿಂದ ಏನಾಗುತ್ತೆ, ಯಾವುದಾದ್ರೂ ಒಂದು ಇಂಟ್ರೆಸ್ಟ್ ಇರೋದನ್ನ ಯಾವುದು ನಾವು ಮಕ್ಕಳಿಗೆ ಇಷ್ಟ ಆಗುತ್ತೋ ಅದನ್ನು ಬೇಗ ಬೇಗ ತಿನ್ಕೊಂಡು ಸ್ಕೂಲ್ಗೆ ಹೊರಡ್ತಾರೆ. ಅಮೆರಿಕನ್ ಸ್ಕೂಲಲ್ಲೂ ಕೂಡ ಬ್ರೇಕ್ಫಾಸ್ಟನ್ನು ಕೊಡ್ತಾರೆ. ಅವ್ರು ಮಾಡಿರುವಂಥ ಮೆನುಗಳಲ್ಲಿ ನಮಗೆ ಇಷ್ಟ ಇರುವಂಥ ಫುಡ್ ಇರುತ್ತೆ. ನಾವು ಇಂಡಿಯಾದಲ್ಲಿರುವಂಥವ್ರು ಯಾರು ಆ ಫುಡ್ಡನ್ನು ತಿನ್ನಲ್ವೋ ಅಂಥವ್ರು ಏನು ಮಾಡ್ತಾರೆ, ಮನೆಯಿಂದನೇ ಈ ರೀತಿ ಬ್ರೇಕ್ಫಾಸ್ಟು ಮತ್ತು ಲಂಚನ್ನು ರೆಡಿ ಮಾಡಿ ಮಕ್ಕಳಿಗೆ ತಿನ್ನಿಸಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತೀವಿ. ಮೋಸ್ಟ್ ಆಫ್ the Indians ಮಾಡುವಂಥದ್ದು ಲಂಚ್ ಬಾಕ್ಸನ್ನು ಪ್ಯಾಕ್ ಮಾಡಿ ಕಳಿಸ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಯಾವ ರೀತಿ ಫುಡ್ಡನ್ನು ಕೊಡ್ತಾರೆ ಅಂತ ನಾವು ನೋಡಿರ್ತೀವಿ, ಅದರಿಂದ ನಮಗೊಂದು ಐಡಿಯಾ ಬರುತ್ತೆ. ಅಲ್ಲಿ ತಿನ್ನೋದು ನಮ್ಮ ಮನೆಯಲ್ಲಿ ನಾವು ಪ್ರಿಪೇರ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಅಮೆರಿಕದ ಸ್ಕೂಲ್ಗಳಲ್ಲಿ ಕೊಡುವಂಥ ಲಂಚನ್ನು ನಾವು ಆಲ್ಮೋಸ್ಟ್ ಸ್ಕಿಪ್ ಮಾಡ್ತೀವಿ. 99% ಮಕ್ಕಳು ವೆಜಿಟೇರಿಯನ್ ಆಗಿದ್ರೆ ಅಲ್ಲಿ ವೆಜ್ ಮಾತ್ರ ತೊಗೊಂಡು ತಿಂತಾರೆ. ನಾನ್ ವೆಜ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರೊಳಗಡೆ ಯಾವ ರೀತಿ ಮೀಟ್ ಹಾಕಿರ್ತಾರೆ ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ಸ್ಕಿಪ್ ಮಾಡ್ತೀವಿ. ನಾನೀಗ ತೋರಿಸ್ತಾ ಇರೋದು ನಿಮಗೆ ನೆಕ್ಸ್ಟ್ ಡೇ ಲಂಚ್ ಬಾಕ್ಸ್ ಪ್ರಿಪರೇಷನು. ಈಗ ನಾನು ಒಂದು ಕುಕುಂಬರ್ ತೊಗೊಂಡಿದ್ದೀನಿ. ಕುಕುಂಬರ್ನ ಕಟ್ ಮಾಡಿ ಸ್ಲೈಸ್ಗಳನ್ನು ಹಾಕಿ, ಜೊತೆಗೆ ಆಲ್ಮಂಡು, ವಾಲ್ನಟ್ನ ಸ್ಕಿನ್ನ ಪೀಲ್ ಮಾಡಿ ಹಾಕ್ತಾ ಇದ್ದೀನಿ. ಜೊತೆಗೆ ಬೇಬಿ ಕ್ಯಾರೆಟ್ಸು, ಗ್ರೀನ್ ಗ್ರೇಪ್ ಸಿಕ್ಕಿತ್ತು. ಇಲ್ಲಿ 4-5 ರೀತಿಯ ಗ್ರೇಪ್ಗಳು ಸಿಗುತ್ತೆ. ಬ್ಲ್ಯಾಕ್, ಗ್ರೀನು, ರೆಡ್ ಮತ್ತು ಮೆರೂನು, ಈ ರೀತಿ 4-5 ರೀತಿ ಸಿಗುತ್ತೆ. ಅದರಲ್ಲಿ ನಾನು ಗ್ರೀನ್ ಕಲರ್ನ ತೊಗೊಂಡು ಬಂದಿದ್ದೆ. ಅದನ್ನು ನಾನು ಸೋಡಾದಲ್ಲಿ ವಾಶ್ ಮಾಡಿ, ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರಲ್ವ, ಬೇಕಿಂಗ್ ಸೋಡಾ ಹಾಕಿ ಒಂದು ಅರ್ಧ ಗಂಟೆ ನೆನೆಸಿಟ್ರು ಸಾಕು, ಮೇಲ್ಗಡೆ ಇರುವಂಥ ಕೆಮಿಕಲ್ ಎಲ್ಲ ಬಂದ್ಬಿಡುತ್ತೆ. ಅಂದರೆ ಅದು ಗ್ರೇಪ್ಸ್ನ ತಿಂದು ತುಂಬ ಜನಕ್ಕೆ ಗಂಟ್ಲು ಕರಿತಾ ಬರೋದು, ಕಿರಿಕಿರಿ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಅದೆಲ್ಲ ಕಮ್ಮಿ ಆಗುತ್ತೆ ಈ ರೀತಿ ತೊಳೆದು ತಿನ್ನೋದ್ರಿಂದ. ಜೊತೆಗೆ ನಾನು Meghana Biryaniಯನ್ನು ಮಾಡಿದ್ದೀನಿ ಇವತ್ತಿನ ಲಂಚ್ ಬಾಕ್ಸ್ಗೆ. Meghana Biryani ಯಾವ ರೀತಿ ಪ್ರಿಪೇರ್ ಮಾಡೋದು ಅನ್ನೋದನ್ನು ಕೂಡ ನಾನು ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಾದರೂ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಆ ರೆಸಿಪಿನ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಕಂಪ್ಲೀಟ್ ವಿಡಿಯೋ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಬೆಂಗಳೂರನ್ಸ್ ಯಾರ್ಯಾರಿದ್ದೀರೋ ಅವರೆಲ್ಲರೂ Meghana Biryani ತಿಂದಂತೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ಸ್ಪೈಸಿ ಆಗಿರಲ್ಲ, ಮೈಲ್ಡ್ ಫ್ಲೇವರ್ ಇರುತ್ತೆ, ಸೂಪರ್ ಇರುತ್ತೆ. ವಾರಕ್ಕೆ ಒಂದ್ಸರಿ ಅಥವಾ ತಿಂಗಳಿಗೆ ಒಂದ್ಸರಿನಾದ್ರೂ Meghana Biryani ಮನೆಗೆ ಆರ್ಡರ್ ಕೊಟ್ಟು ತರಿಸ್ಕೊಂಡು ಅಥವಾ ಅಲ್ಲೇ ಹೋಗಿ ತಿಂದು ಬರುವಂಥ ಅಭ್ಯಾಸ ತುಂಬ ಜನಕ್ಕೆ ಇರುತ್ತೆ. ನಾವಂತೂ ಅಲ್ಲಿದ್ದಾಗ ತುಂಬ ಸರಿ ತಿಂತಾ ಇದ್ವಿ. ಅದನ್ನ ಮಿಸ್ ಮಾಡದೆ ನಾನು ಅದೇ ರೆಸಿಪಿನ ಟ್ರ್ಯಾಕ್ ಮಾಡಿ ನನ್ನ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಟ್ರೈ ಮಾಡಿ, ಡೆಫಿನೆಟ್ ಆಗಿ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇದು ಇವತ್ತಿನ ಲಂಚ್ ಬಾಕ್ಸ್ ಐಡಿಯಾ. ಇದ್ರ ಜೊತೆಗೆ ನನಗೆ ಜುನ್ನು ಪೌಡರ್ ಸಿಕ್ಕಿತ್ತು. ನಾರ್ಮಲ್ ಆಗಿ ನಾವು ಚಿಕ್ಕವರಾಗಿದ್ದಾಗ ಹಾಲನ್ನ ಮನೆ ಹತ್ರನೇ ತಂದ್ಕೊಡ್ತಾ ಇದ್ರು. ಅವ್ರಿಗೆ ಒಂದು ಏನಾದರೂ ಕರು ಏನಾದರೂ ಹಾಕಿದ್ರೆ ಜುನ್ನು ಅನ್ನೋದನ್ನ ಯಾರ್ಯಾರು ಅವ್ರಿಗೆ ಹಾಲು ತಗೋತಾರೆ ರೆಗ್ಯುಲರ್ ಆಗಿ ಅಂಥವ್ರಿಗೆ ಸ್ವಲ್ಪ ಸ್ವಲ್ಪ ಜುನ್ನನ್ನ ಕೊಡ್ತಾ ಇದ್ರು. ಆ ಗಿಣ್ಣು ಅಂತ ಕರೀತಾರೆ ನಾರ್ಮಲ್ ಆಗಿ, ತೆಲುಗುವಲ್ಲಿ ಜುನ್ನು ಅಂತಾರೆ, ಕನ್ನಡದಲ್ಲಿ ಗಿಣ್ಣು ಅಂತ ಹಾಲನ್ನ ಕರೀತಾರೆ. ಮೊದಲನೇ 3 ದಿನದಲ್ಲಿ ಬರುವಂತ ಹಾಲನ್ನ ನಮಗೆ ಕೊಟ್ಟಾಗ ನಾವು ಅದರಿಂದ ಒಂದು ಸ್ವೀಟ್ ಅನ್ನ ಮಾಡಿ ತಿಂತೀವಿ, ಅದು ತುಂಬಾ ಚೆನ್ನಾಗಿರುತ್ತೆ. ನನಗೆ ಆ ಜುನ್ನು ನೋಡಿದ ತಕ್ಷಣ ನೆನಪಾಯ್ತು, ಅದಕ್ಕೆ ಮನೆಯಲ್ಲಿ ಒಂದ್ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದೆ. ಇದಕ್ಕೆ ಈ ಪ್ಯಾಕೆಟ್ಗೆ ಅರ್ಧ ಲೀಟರ್ ಹಾಲು ಹಾಕಿ, ಈ ಪ್ಯಾಕೆಟ್ ಏನು 100 ಗ್ರಾಮ್ ಅಷ್ಟು ಜುನ್ನು ಪೌಡರ್ ಇದೆ, 200 ಗ್ರಾಮ್ ಅಷ್ಟು, 200 ಗ್ರಾಮ್ ಅಷ್ಟಿದೆ. ಅದನ್ನ ನಾನು ಹಾಕಿ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿ ಒಂದು 125 ಗ್ರಾಮ್ ಅಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೀಟ್ ಮಾಡಬೇಕು. ಎಲ್ಲ ಬೀಟ್ ಮಾಡಿ ಇದನ್ನ ಸ್ಟೀಮಿಂಗಲ್ಲಿ ಮಾಡಿದ್ರೆ ಜುನ್ನು ಕೇಕ್ ಥರ ರೆಡಿ ಆಗುತ್ತೆ, ಸೂಪರ್ ಆಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾರ್ಮಲ್ ಆಗಿ ಒರಿಜಿನಲ್ ಜುನ್ನು ಸಿಗೋದಿಲ್ಲ ಅಲ್ವಾ, ಒರಿಜಿನಲ್ ಗಿಣ್ಣು ಸಿಗೋದಿಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಈ ರೀತಿ ನಾವು ಆಲ್ಟರ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಈಗ ನಾನು ನಮ್ಮ ವಿನಮ್ಮಗೆ ಹೇರ್ ಆಯಿಲ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಾನೀಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಕೊನಟ್ ಆಯಿಲು, ಸ್ವಲ್ಪ ರೋಸ್ಮೇರಿ ಆಯಿಲು, ಸ್ವಲ್ಪ ವಿಟಮಿನ್ ಇ ಆಯಿಲು, ಸ್ವಲ್ಪ ಕ್ಯಾಸ್ಟರ್ ಆಯಿಲು, ಅದ್ರ ಜೊತೆಗೆ ಸ್ವಲ್ಪ ಕೊಕೊನಟ್ ಆಯಿಲು ನಾನು ಆಲ್ರೆಡಿ ಹೇಳಿದ್ದೀನಲ್ವ, ಇನ್ನೊಂದು ಸ್ವಲ್ಪ ಕೊಕೊನಟ್ ಆಯಿಲು, ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ನಾವು ತಲೆಗೆ, ಕೂದಲಿಗೆ, ಕೈ ಕಾಲುಗಳು ಕೂಡ ಸ್ವಲ್ಪ ಹಚ್ಕೊಂಡ್ರೆ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ರೋಸ್ಮೇರಿ ಫ್ಲೇವರ್ ಅಂತೂ ತುಂಬ ಅಲ್ಟಿಮೇಟ್ ಆಗಿರುತ್ತೆ. ಮತ್ತು ನಾನು ಸ್ವಲ್ಪ ಟೀ ಮಾಡ್ಕೊಂಡಿದ್ದೆ, ಬೆಳಿಗ್ಗೆ ತುಂಬ ತಲೆನೋವ್ತಾ ಇತ್ತು, ಅದಕ್ಕೆ ನನಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಕಪ್ಪು ಟೀ ಮಾಡ್ಕೊಂಡು ಕುಡ್ಕೊಂಡು ನಮ್ಮ ವಿನಮ್ಮ ಆಲ್ರೆಡಿ ಆಟ ಆಡ್ತಿದ್ದಾಳೆ, ಎಣ್ಣೆ ಹಾಕ್ತೀನಿ ಬಾ ಅಂದರೆ ಓಡ್ತಾ ಇದ್ದಾಳೆ. ಸೊ ಇದು ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.